Hi friends, welcome back to my YouTube channel. ಇವತ್ತು ದೇವಸ್ಥಾನದಲ್ಲಿ ಕುಂಕುಮ ಸೇವೆ ಮಾಡಿಸ್ಬೇಕು ಅಂತ ನಾವು ಹೊರಟಿದ್ದು ಕೆರಗೋಡಿಗೆ. ನಮ್ಮೂರಿಂದ ಒಂದು ಫೈವ್ ಕಿಲೋಮೀಟ್ರ್ ಇದೆ. ಅದು ಶುಕ್ರವಾರ ಆಗಿರೋದ್ರಿಂದ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಬಿಟ್ಟು ನಾವು ರೆಡಿಯಾಗಿ ಹೊರಟು. ಶುಕ್ರವಾರ ಆಗಿರೋದ್ರಿಂದ ಫುಲ್ಲು ಎಲ್ಲ ಕುಂಕುಮ ಸೇವೆ ಮಾಡ್ಸೋಕೆ ಬಂದಿದ್ರು. ಜನ ತುಂಬ ಇದ್ದರು, ರಶ್ ಇತ್ತು, ಒಳಗಡೆ ಹೋಗೋಕ್ಕಾಗ್ತಿರ್ಲಿಲ್ಲ. ನಾವು ನಮ್ಮ ಫ್ಯಾಮಿಲಿ ಎಲ್ಲ ಹೊರಟು, ಅಣ್ಣ ತಮ್ಮಂದಿರೆಲ್ಲ ಹೊರಟು ಅಲ್ಲೋಗಿ ಕೂತ್ಕೊಂಡು ಪೂಜೆಗೆ ಏನೇನು ಬೇಕು ಅಂತ ಎಲ್ಲ ರೆಡಿ ಮಾಡಿಸ್ಕೊಂಡು ಫಸ್ಟು ಒಳಗಡೆ ಎಲ್ಲ ಪೂಜೆ ಮಾಡಿಸ್ಕೊಂಡು ಬಂದು ಮಂಗಳಾರತಿ ಎಲ್ಲ ತೊಗೊಂಡು ಪಾಪುನ ಅಪ್ಪನ ಕೈಲೇ ಕೊಟ್ಟು ಬಿಟ್ಟೆ. ಅಪ್ಪ ಕರ್ಕೊಂಡೋಗಿ ಗಂಟೆ ಎಲ್ಲ ಹೊಡೆಸಿ ಅವಳಿಗೆ ಪೂಜೆ ಮಾಡಿಸ್ಬಿಟ್ಟು ಅವಳ ಕೈಲಿ.
ಯಾಕಮ್ಮ ಅಳ್ಬಾರ್ದು ಪುಟಾಣಿ.
ಅಲ್ಲಿ ಒಳಗೆ ಹೋಗಿ ಕೈ ಮುಗಿಯೋಕ್ಕೆ ಮತ್ತು ವಿಡಿಯೋ ಮಾಡ್ಕೊಳಕ್ಕೆ ಜಾಗನೇ ಇರಲಿಲ್ಲ, ಅಷ್ಟು ಜನ ಇತ್ತು. ಆದರೂ ನಾನು ನುಗ್ಕೊಂಡು ಹೋಗಿ ಒಂದೆರಡು ಫೋಟೋ ತೊಗೊಂಡು ಮತ್ತು ನಮಸ್ಕಾರ ಮಾಡಿಕೊಂಡು ಬಂದೆ.
नमामि नमामि ईश आराध्य पूजितम्। नमामि नमामि शिवचरणों में वन्दनम्।
ಇನ್ನು ಒಳಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಆಚೆ ಬಂದು ಸ್ವಲ್ಪ ಹೊತ್ತು ಅವರೆಲ್ಲ ಬರಲಿ ಅಂತ ವೆಯ್ಟ್ ಮಾಡಿಕೊಂಡು ಕೂತಿದ್ದು. ಇನ್ನು ಅದೇ ಗ್ಯಾಪಲ್ಲಿ ನಾವು ಒಂದೆರಡು ಫೋಟೋಸ್ ಎಲ್ಲ ತೊಗೊಂಡು ಫೋಟೋಸ್ ಎಲ್ಲ ತೊಗೊಳೋದ್ರೊಳಗೆ ನಮ್ಮಮ್ಮರೆಲ್ಲ ಬಂದು ಗಂಗಮ್ಮ ಮಾಡ್ಕೊಳಕ್ಕೆ ಅಂತ ಎಲ್ಲ ರೆಡಿ ಮಾಡ್ತಿದ್ರು. ನಾವಿಲ್ಲಿ ವರ್ಷ ವರ್ಷ ಈ ಥರ ಗಂಗಮ್ಮ ಮಾಡಿ ಕುಂಕುಮ ಸೇವೆ ಮಾಡ್ಕೊಂಡು ಹೋಗ್ತೀವಿ. ಪ್ರತಿ ಶ್ರಾವಣದಲ್ಲೂ ಈ ಥರ ಬಂದು ವರ್ಷಕ್ಕೊಂದ್ಸತಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಅಲ್ಲೇ ಪೂಜೆ ಮಾಡ್ಸೋಕೆ ಬಂದಿರೋ ಬೇರೆ ಒಂದು ಹುಡುಗಿ ಬಂದು ಪಾಪುನ ನೋಡಿ ಮಾತಾಡಿಸ್ಬೇಕು ಅಂತ ಅವಳು ಹುಡ್ಕೊಂಡು ಓಡೋಡ್ಕೊಂಡು ಬಂದಿದ್ಲು. ಸೊ ಅವಳನ್ನೆಲ್ಲ ಮಾತಾಡಿಸ್ಕೊಂಡು ಇಲ್ಲೆಲ್ಲ ರೆಡಿ ಮಾಡಿರು ಅಂತ ನಾವು ಎಲ್ಲ ಹೋಗಿ ಪೂಜೆ ಎಲ್ಲ ಮಾಡಿದ್ಮೇಲೆ ಅಲ್ಲಿರೋರಿಗೆಲ್ಲ ಕುಂಕುಮ ಕೊಟ್ಟು ಮತ್ತು ಪ್ರಸಾದ ಎಲ್ಲ ಕೊಟ್ಟು ಒಡ್ಲು ತುಂಬ್ತೀವಿ.
ಪೂಜೆ ಮುಗಿಸ್ಕೊಂಡು ಬಂದು
ಸೊ ಅದೆಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಕೂತ್ಕೊಂಡು ಫಲಾರ ಎಲ್ಲ ಪ್ರಸಾದ ಮತ್ತು ಎಲ್ಲ ತಿಂದ್ಕೊಂಡು ಕೂತಿದ್ದು ಮಾತಾಡಿಕೊಂಡು. ಬಾವಿ ಮುಂದೆನೇ ನಾವು ಪೂಜೆ ಮಾಡೋದು ಈ ಥರ ಇಟ್ಟು ಕುಂಕುಮ ಸೇವೆನ. ಸೊ ಇಲ್ಲಿ ಮಾಡಿರೋ ಎಡೆನ ಆ ಬಾವಿ ಒಳಗೆ ಬಿಡ್ತೀವಿ. ವರ್ಷ ವರ್ಷ ಇದೇ ಥರ ಮಾಡೋದು.
ನೀವು ಲಾಗ್ ಮಾಡ್ತೀಯಾ? ಎಷ್ಟರಿದ್ದಾವೆ ಗೊತ್ತಿಲ್ಲ, ನಾನು ನೋಡಿಲ್ಲ.
ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋದ್ರೊಳಗೆ ಕುಂಕುಮದಲ್ಲೇ ನಾವು ಮುಳುಗಿದ್ವಿ, ನಮ್ಮೊಳಗೆ ಕುಂಕುಮ ಮುಗೀತು. ಸೊ ಅಲ್ಲಿಂದ ಹೊರಟು ನಾವು ಕುಪ್ಪೂರ್ಗೆ ಹೊರಟು. ನಾಳೆ ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ನನ್ನ ಮಗಳಿಗೆ ಕೃಷ್ಣನ ಥರ ಡ್ರೆಸ್ ಹಾಕಿಸಿ ಫೋಟೋ ತೆಗೆಸ್ಬೇಕು ಅಂತ ನಾವು ಹೊರಟು ಹೋಗಿ ಫಸ್ಟು ಸ್ಟೋರಲ್ಲಿ ಕೃಷ್ಣ ಡ್ರೆಸ್ ಎಲ್ಲ ತೊಗೊಂಬಂದು, ಅಲ್ಲಿಂದ ಇಲ್ಲಿ ಬಜಾರ್ ಇತ್ತು.
ರಾಮಕ್ಕೆ ಪೌಚ್ ಅಷ್ಟೊಂದು ಯಾಕೆ ಸುಮ್ಮನೆ?
ಸೊ ಅಲ್ಲಿಗೆಲ್ಲ ಹೋಗಿ ಎಲ್ಲ ಶಾಪಿಂಗ್ ಮಾಡಿಕೊಂಡು ಬಂದು, ನಮ್ಮ ಪ್ಲ್ಯಾನ್ ಇದ್ದಿದ್ದು ಬಾಡಿಗೆಗೆ ತರೋಣ ಅಂತ. ಸೊ ಅಲ್ಲಿಗೆ ಹೋದ್ಮೇಲೆ ಬಾಡಿಗೆಗಾದರೆ ರೇಟ್ ಜಾಸ್ತಿ ಅನ್ನಿಸ್ತು. ಸ್ವಂತಕ್ಕೆ ಕೃಷ್ಣನಿಗೆ ಡ್ರೆಸ್ ತೊಗೊಂಡು, ಇನ್ನು ಸರ ಮತ್ತು ಕೈಗೆ ಎಲ್ಲವ ಸ್ವಂತಕ್ಕೆ ಸಪ್ ಸಪ್ರೇಟೇ ತೊಗೊಂಡು ಬಂದು, ಇನ್ನು ಅದ್ರದ್ದು ಯಾವುದು ಡಿಸೈನ್ ಇರಲಿಲ್ಲ ಅಂತ ನಾನೇ ನಕ್ಕಿದ್ದು ಮನೇಲಿ ಬ್ಲೌಸಿಗೆ ವರ್ಕ್ ಮಾಡೋಣ ಅಂತ ತರಿಸಿದ್ದೆ. ಅದ್ರ ಗಮ್ಮನ್ನು ಯೂಸ್ ಮಾಡಿಕೊಂಡು ಸೊಂಟಕ್ಕೆ ಟಾಪ್ ಥರ ಎಲ್ಲ ರೆಡಿ ಮಾಡಿಕೊಂಡೆ. ಮತ್ತು ಈ ಫ್ಲೂಟ್ಗೆ ಏನೂ ಡಿಸೈನ್ ಇರಲಿಲ್ಲ ಅಂತ ಒಂದು ಶೀಟ್ ತೊಗೊಂಡು ಅದನ್ನು ಅಂಟಿಸ್ಬಿಟ್ಟು, ಈ ಥರ ಸ್ಟೋನಿಂದಿತ್ತು ಅದನ್ನೆಲ್ಲ ಅಂಟಿಸಿ ಸುತ್ತಿ ರೆಡಿ ಮಾಡಿ ಇಟ್ಕೊಂಡೆ. ಕರೆಂಟೇ ಇರಲಿಲ್ಲ.
ಫೋಟೋ ಚೆನ್ನಾಗಿ
ಅಲ್ಲಿಂದ ಬಂದಮೇಲೆ ಕರೆಂಟ್ ಬಂದರೆ ನೀಟಾಗಿ ಫೋಟೋ ಶೂಟ್ ಮಾಡ್ಬೋದು ಅಂತ ಅಷ್ಟರೊಳಗೆ ಕರೆಂಟ್ ಬಂತು.
ಚಿನ್ ಒಂದ್ಸತಿ ಇದು ಫಸ್ಟು ಹಗ್ಗದಳ್ ತಗ್ಸಂತಡಿ.
ನಾನು ರೆಡಿಯಾಗಿ ಪಾಪುನ ಅಮ್ಮನ ಮತ್ತು ಉಮ್ಮನ ಕೈಲಿ ಕೊಟ್ಟು ಅವಳನ್ನ ರೆಡಿ ಮಾಡು ಅಂತ ಬಿಟ್ಟೆ. ಅವಳು ರೆಡಿ ಮಾಡಿಸ್ಕೊತಾನೆ ಇರಲಿಲ್ಲ, ತುಂಬ ಹಠ ಮಾಡ್ತಿದ್ಲು.
ಲಾಲಿ ಲಾಲಿ ರೀತು ಆ ತು ದೀಪು ಇಲ್ಲೊಂಚೂರು ನೋಡಿಲಿ.
ಅವಳನ್ನೆಲ್ಲ ರೆಡಿ ಮಾಡಿಸಿ ಅಷ್ಟರಲ್ಲಿ ನಮ್ಮ ಪುಟ್ಟ ರಾಧೆದಿರು ಬಂದಿದ್ದರು, ನಮ್ಮ ಅಕ್ಕನ ಮಗಳು ಮತ್ತು ಅಣ್ಣನ ಮಗಳು. ಅವರೆಲ್ಲ ರೆಡಿಯಾಗಿ ಬಂದಿದ್ದರು ಫಸ್ಟಲ್ಲೇ ಫೋಟೋ ತೆಗ್ಸೋಕ್ಕೆ.
ಸಾಕ್ಬಿಡು, ಆಮೇಲೆ ತೆಗಿ.
ಇನ್ನು ಫಸ್ಟು ನಾನು ನನ್ನ ಮಗಳ ಜೊತೆ ಫೋಟೋ, ಯಶೋಧ ಮತ್ತು ಕೃಷ್ಣನ ಥರ ಎಲ್ಲ ಫೋಟೋ ಎಲ್ಲ ತೆಗೆಸ್ಕೊಂಡು,
ನೀ ಬರದೆ ಬಾಳೆಲ್ಲ ಮಾಧವ ಮುಕುಂದನೇ.
ಅದಾದಮೇಲೆ ನನ್ನ ಮಗಳನ್ನ ಸಪ್ರೇಟಾಗಿ ಫೋಟೋ ತೆಗ್ಸಿ ವೀಡಿಯೋಸ್ ಎಲ್ಲ ಶೂಟ್ ಮಾಡಿಸ್ದೆ. ಸೊ ಆವಾಗ ನಾನು ಕ್ಯಾಮ್ರಾದಲ್ಲಿ ಫೋಟೋ ತೆಗೆಸ್ಬೇಕು ಅಂದ್ಕೊಂಡಿದ್ದೆ. ಆ ಟೈಮಿಗೆ ಕ್ಯಾಮ್ರಾನೇ ಸಿಗಲಿಲ್ಲ. ಫೋನಲ್ಲೇ ಫೋಟೋ ಎಲ್ಲ ತೆಗೆಸ್ಕೊಂಡೆ. ಅಷ್ಟರಲ್ಲಿ ಇನ್ನೊಬ್ಬಳು ಅಳ್ಕೊಂಡು, ಅವಳು ಅವಾಗಿನ್ನೂ ಎದ್ದಿದ್ಲು ಅಂತ ಅವಳು ಹೋದ್ಲು. ಇನ್ನು ನಮ್ಮ ಅಕ್ಕನ ಮಗಳನ್ನ ಅವಳನ್ನ ರಾಧೆ ಥರ ರೆಡಿ ಮಾಡಿದ್ದು ಅಂತ ಅವಳನ್ನು ಕೂರಿಸಿ ಅವಳ ಜೊತೆನೇ ಫೋಟೋ ತಕ್ಕೊಂಡು, ಇನ್ನು ನಮ್ಮ ಅಕ್ಕ ರೆಡಿಯಾಗಿ ಬಂದಿತ್ತು ಅಂತ ಅವಳು ನಮ್ಮ ಅಕ್ಕನ ಜೊತೆ ಒಂದೆರಡು ಫೋಟೋ ತಗೊಂಡು, ರಾಧೆ ಮತ್ತು ಕೃಷ್ಣನ ನಾವು ಎತ್ಕೊಂಡಿರೋ ಥರ ಫೋಟೋ ಎಲ್ಲ ತೆಗೆಸ್ಕೊಂಡು.